Chakravarthy Sulibele ಅವರೇ, ಅಂದರೆ ನಿಮ್ಮ ಜೊತೆಗೆ ಈ ಪ್ರಶ್ನೆಗಳನ್ನು ಕೇಳುವಂಥವ್ರು ಇಲ್ಲ ಅನ್ನೋ ಕಾರಣಕ್ಕೆ ನಾನು ಡೆವಿಲ್ಸ್ ಅಡ್ವೊಕೇಟ್ ಪ್ಲೇ ಮಾಡ್ತಾ ಇರೋದು. ಯಾವ ಕಾಲದಲ್ಲಿ ಬದುಕ್ತಾ ಇದ್ದೀವಿ ನಾವು? ಒಂದು ದೇವಸ್ಥಾನ ಅಂತೆ, ಅದಕ್ಕೊಬ್ಬರು ಧರ್ಮಾಧಿಕಾರಿ ಅಂತೆ, ವಂಶ ಪಾರಂಪರ್ಯವಾಗಿ ಆ ಪೀಠ ಮುಂದುವರ್ಕೊಂಡು ಹೋಗ್ಬೇಕಂತೆ, ಹುಂಡಿಗೆ ದುಡ್ಡು ಬಿದ್ದಿದ್ದಕ್ಕೆ ಅವ್ರು ಯಾರೂ ಲೆಕ್ಕ ಕೊಡಬೇಕಾಗಿಲ್ವಂತೆ, ಅವ್ರ ಏನು ಏನು ಬೇಕು ಅದನ್ನ ಮಾಡ್ಬೋದಂತೆ, ಹೀಗೆಲ್ಲ ಇರಬಾರ್ದು. ದೇವಸ್ಥಾನ ಸರ್ಕಾರದ ಆಡಳಿತದಲ್ಲಿರಬೇಕು, ಸರ್ಕಾರ ತನಗೆ ಬೇಕಾದವ್ರನ್ನ ಆಡಳಿತಾಧಿಕಾರಿಯನ್ನಾಗಿ ನೇಮಿಸಬೇಕು, ಅದ್ರ ಲೆಕ್ಕ ಸಿಗಬೇಕು ಅಂತ.
ಒಂದು ಮಸೀದಿಯಂತೆ, ಮಸೀದಿಗೊಬ್ಬ ಮೌಲ್ವಿ ಅಂತೆ, ಆ ಮೌಲ್ವಿಗೆ ಸಂಬಂಧಪಟ್ಟಂತೆ ಅವನು ಯಾರನ್ನ ಬೇಕಿದ್ರು ಕರ್ಕೋಬೋದಂತೆ, ಮಸೀದಿಯೊಳಗೆ ಏನು ಬೇಕಿದ್ರು ಭಾಷಣ ಮಾಡ್ಬೋದಂತೆ, ಮಸೀದಿಯೊಳಗೆ ಶಸ್ತ್ರಗಳನ್ನು ಎತ್ತಿಡ್ಬೋದಂತೆ, ಚ ಕತ್ತಿಗಳನ್ನು ಎತ್ತಿಡ್ಬೋದಂತೆ, ಮಸೀದಿಯ ಟೆರೇಸ್ ಮೇಲೆ ಕಲ್ಲುಗಳನ್ನು ಇಟ್ಬಿಟ್ಟು ನಮ್ಮ ಮೆರವಣಿಗೆ ಹೋಗಬೇಕಾದ್ರೆ ಕಲ್ಲು ಹೊಡಿಬೋದಂತೆ. ಯಾವ ಕಾಲದಲ್ಲಿದ್ದೀವಿ Ajit? Is it not wrong? Fine. ನಾನು ಅದನ್ನು ಹೇಳೋದಾದ್ರೆ ಸರ್ಕಾರಗಳು ದೇವಸ್ಥಾನವನ್ನು ತಗೊಳ್ಳೋದಾದ್ರೂ ಯಾಕೆ? I am sorry to say this, Dharmasthala ನಡೆಸುವಂಥ ಕೆಲಸದ ಒನ್ ಪರ್ಸೆಂಟನ್ನು ಸರ್ಕಾರ ಎ ಗ್ರೇಡ್ನ ಬೇರೆ ಯಾವುದೇ ದೇವಸ್ಥಾನಗಳ ಮೂಲಕ ನಡೆಸಿದ್ರೆ ಧರ್ಮಸ್ಥಳನೂ ತಗೊಳ್ಳಿ ಅಂತ ಹೇಳ್ತೀನಿ ನಾನು. ಒನ್ ಪರ್ಸೆಂಟ್ ಕೆಲಸವನ್ನು ಎಷ್ಟು ಕೆಲಸ ಮಾಡುತ್ತೆ ಗೊತ್ತಾ ಅಜಿತ್?
ಏನು ಮಾಡ್ತಾರೆ?
ಅಜಿತ್, ಧರ್ಮಸ್ಥಳ ನಾನು ಬ್ರಾಡ್ ಆಗಿ ಹೇಳೋದಾದ್ರೆ ನಾಲ್ಕು ದಾನಗಳವರದ್ದು. ನಂಗೆ ಗೊತ್ತಿಲ್ಲ ಯಾರಾದರೂ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೋ. ಮೊದಲು ಧರ್ಮಸ್ಥಳಕ್ಕಿರುವಂಥ ರೂಲೇ ಅದು. ಮೊದಲು ಅವ್ರು ಅನ್ನದಾನ ಮಾಡಬೇಕು. ವೀರೇಂದ್ರ ಹೆಗ್ಗಡೆ ಅವರು ಬರೋಕ್ಕಿಂತ ಮುಂಚೆ ಕೆಲವು ನೂರು ಜನ ಊಟ ಮಾಡ್ಕೊಂಡು ಹೋಗ್ತಿದ್ರೇನೋ, ಲಕ್ಷಗಳ ಲೆಕ್ಕದಲ್ಲಿ ಮಾಡ್ತಾರೆ ಅಜಿತ್. ಇವತ್ತು ಮಿನಿಮಮ್ ಮೂವತ್ತೈದು ಸಾವಿರ ಜನ ಪರ್ ಡೇ ಊಟ ಮಾಡ್ತಾರೆ. ಒಂದು ಲಕ್ಷಕ್ಕೂ ಹೆಚ್ಚು ದಾಟಿದ್ರೆ ಆಶ್ಚರ್ಯ ಪಡಬೇಕಾಗಿಲ್ಲ, ಅಷ್ಟು ಜನ ಎವ್ರಿ ಡೇ ಊಟ ಮಾಡ್ತಾರೆ. ಊಟವನ್ನು ಮಾಡಬೇಕಾದಾಗ ಎಲ್ಲೆಲ್ಲಿಂದ ಅಕ್ಕಿ ಬರುತ್ತೆ, ಬೇಳೆ ಬರುತ್ತೆ, ಜನ ತರಕಾರಿ ಕಳಿಸ್ತಾರೆ. ಆದರೆ ಊಟ ಬರೀ ಧರ್ಮಸ್ಥಳಕ್ಕೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಊರಿನವರು ನಮ್ಮ ಊರಿನಲ್ಲಿ ಜಾತ್ರೆ ಇದೆ, ಒಂದು ಐದು ಸಾವಿರ ಜನಕ್ಕೆ ಊಟ ಬೇಕು ಅಂದ್ರೆ ಐದು ಸಾವಿರ ಜನಕ್ಕೆ ಊಟ ಹೋಗುತ್ತೆ. ಯಾವುದಾದ್ರೂ ಶಾಲೆನವರು ನಮ್ಮ ಊರಿನಲ್ಲಿ ಕಾರ್ಯಕ್ರಮ ಇದೆ ಶಾಲೆನಲ್ಲಿ ಅಂತಂದ್ರೆ ಶಾಲೆಗೆ ಊಟ ಹೋಗುತ್ತೆ. ಅನ್ನದಾನದ ವ್ಯಾಪ್ತಿ ಇಷ್ಟು ವಿಸ್ತಾರ ಮಾಡಿದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಎರಡನೇದು ವಿದ್ಯಾದಾನ ಅಂತಿದೆ. ವೀರೇಂದ್ರ ಹೆಗ್ಗಡೆ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಕಾಲೇಜ್ ಅವರ ಅಡಿಯಲ್ಲಿತ್ತು. ಇವತ್ತು ಧರ್ಮಸ್ಥಳದ ಅಡಿಯಲ್ಲಿ you believe it or not ನೂರಾರು ಕಾಲೇಜುಗಳಿವೆ. ನೀವು ಉತ್ತರ ಕರ್ನಾಟಕದಿಂದ ಬಂದವರು, ಜನಸೇವಾ ಸಂಸ್ಥೆ, if I'm not wrong, ಅದೊಂದು ಸಂಸ್ಥೆ ಇತ್ತು. ಆ ಸಂಸ್ಥೆ ಹುಕ್ಕೇರಿಕರ್ ಅವರದು. ಆ ಸಂಸ್ಥೆ ಪೂರ್ತಿ ಸತ್ತೋಗುವಂತ ಸ್ಥಿತಿಯಲ್ಲಿದ್ದಾಗ ಆಗ ತಾನೇ ಅಧಿಕಾರಕ್ಕೆ ಬಂದಂತ ವೀರೇಂದ್ರ ಹೆಗ್ಗಡೆ ಅವ್ರನ್ನ ಕೇಳ್ಕೊಂಡ್ರು ಅವರು. ವೀರೇಂದ್ರ ಹೆಗ್ಗಡೆ ಅವರು ಆಯ್ತು ಅಂತ ಆ ಇಡೀ ಸಂಸ್ಥೆಯನ್ನ ಪುನರುಜ್ಜೀವನಗೊಳಿಸಿದ್ರು. ಹುಕ್ಕೇರಿಕರ್ ಇನ್ಸ್ಟಿಟ್ಯೂಷನ್ಗಳು ಅಂತಾನೆ ಕರೀತಾರೆ, ಬಟ್ ನೋಡ್ಕೊಳ್ತಾ ಇರೋ ಧರ್ಮಸ್ಥಳ. ಪಾಟೀಲ್ ಪುಟ್ಟಪ್ಪನವ್ರು ಏನ್ ಹೇಳಿದ್ರು ಗೊತ್ತಾ? ಸತ್ತ ಹಾವನ್ನು ಕುತ್ತಿಗೆ ಹಾಕಿದ್ರೆ ಅದಕ್ಕೂ ಜೀವ ತಂದ್ಬಿಟ್ನಲ್ಲ ಈ ಮನುಷ್ಯ ಅಂತ. ಅದು ವೀರೇಂದ್ರ ಹೆಗ್ಗಡೆ ಅವರ ಸಾಹಸ. ಅಲ್ಲಿಗೆ ನಿಲ್ಲಿಲ್ಲ. ಇವತ್ತಿಗೂ ಕೂಡ ಎಪ್ಪತ್ತು ಸಾವಿರ ಜನರಿಗೆ ಪ್ರತಿ ವರ್ಷ, ಎಪ್ಪ ವರ್ಷ ಅಂದ್ರೆ ತಪ್ಪಾಗುತ್ತೆ, ಪ್ರತಿ ತಿಂಗಳು ಎಪ್ಪತ್ತು ಸಾವಿರ ಜನರಿಗೆ ಸ್ಕಾಲರ್ಶಿಪ್ ಕೊಡ್ತಾರೆ. ಐವತ್ತು ಕೋಟಿ ರೂಪಾಯಿ ಬಾಬ್ತು ಅದರದ್ದೇ. ಇವತ್ತಿಗೂ ಕೂಡ ಸರ್ಕಾರ ತಗೊಳುತ್ತೋ ಇಲ್ವೋ ಗೊತ್ತಿಲ್ಲ, ಕಳೆದ ವರ್ಷ ಒಂದು ಸಾವಿರದ ಮೂವತ್ತು ಜನ ಶಿಕ್ಷಕರನ್ನ ರಿಕ್ರೂಟ್ ಮಾಡ್ಕೊಂಡಿರೋದು ಧರ್ಮಸ್ಥಳ.
ಈಕ್ವಲೆಂಟು ಅದು ವಿದ್ಯಾದಾನ. ಹಾಗೆ ಔಷಧ ದಾನ ಅಂತಂದ್ರೆ ಎಷ್ಟು ಹಾಸ್ಪಿಟಲ್ಗಳನ್ನು ಕಟ್ಟಿದ್ರು, ಅತ್ಯಂತ ಕಡಿಮೆ ಬೆಲೆಗೆ ಚಿಕಿತ್ಸೆ ಸಿಗುವಂತೆ ಮಾಡಿದ್ರು. ಅಭಯದಾನ ಮಾಡ್ತಾರೆ, ಎಷ್ಟು ಜನರಿಗೆ ಅಭಯದಾನ ಅಂತಂದ್ರೆ ಅನ್ಇಮ್ಯಾಜಿನಬಲ್. ನಾನು ಸುಮ್ಮನೆ ನಿಮ್ಗೆ ಹೇಳಬೇಕು, ಲೆಕ್ಕ ಕೊಡಬೇಕು ಅಂತಾದ್ರೆ ನೀವು ಊರುಗಳ ಕೆರೆಗಳ ವಿಚಾರಕ್ಕೆ ಬಂದ್ರೆ ಹೆಚ್ಚು ಕಡಿಮೆ ಸಾವಿರದ ಮೂವತ್ತೈದು ಕೆರೆಗಳನ್ನು ರಿಜುವಿನೇಟ್ ಮಾಡಿರೋದು. ನಾನು ಇತ್ತೀಚೆಗೆ ಒಬ್ಬ ಕೆರೆ ತಜ್ಞರ ಜೊತೆ ಮಾತಾಡ್ತಿದ್ದೆ, ಅವ್ರು ಹೇಳಿದ್ರು, I have a great respect to Yash. Yash ಒಂದ್ಸಲ ಮಾತಾಡ್ತಾ ಹೇಳಿದ್ರಂತೆ, ಒಂದು ನೂರು ಕೆರೆ ಆದ್ರೂ ರಾಜ್ಯದಲ್ಲಿ ಮಾಡಬೇಕು ಅಂತ. ಅವ್ರು ಹೇಳಿದ್ರಂತೆ, ನೂರು ಕೆರೆ ಬಹಳ ಕಷ್ಟ ಯಶ್, ಒಂದು ಎರಡೋ ಮೂರೋ ಕೆರೆ ಮಾಡೋಣ ನಾವು ಅಂತ. ಅವ್ರು ಕೇಳಲಿಲ್ಲ, ಮಾಡಲೇಬೇಕು, ನೀವ್ಯಾಕೆ ಕಡಿಮೆ ಮಾಡ್ತೀರಾ, I am ready ಅಂತ. ಸೊ ಗೌರ್ಮೆಂಟು ರೆಡಿ ಇತ್ತು, ಅವ್ರ ಜೊತೆ ಕೈ ಜೋಡಿಸ್ತು ಮಾಡಬೇಕು ಅಂತ. ಇವರು ಎಂಟು ಸಾವಿರ ಕೆರೆಗಳನ್ನು ನೋಡಿ ನೂರ ಹನ್ನೆರಡು ಕೆರೆಗಳ ಪಟ್ಟಿಯನ್ನು ಕೊಟ್ಟರು. ಆದರೆ ಅಷ್ಟೊತ್ತಿಗೆ ಬೇರೆ ಬೇರೆ ಸಮೀಕರಣಗಳಾದವು, ಯಶ್ ಅದರಿಂದ ಹೊರಗಡೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಅದನ್ನ ಇವರು ನೋಡಿ, ವೀರೇಂದ್ರ ಹೆಗ್ಗಡೆ ಅವರು ನೋಡಿ ಆ ನೂರ ಹನ್ನೆರಡು ಕೆರೆಗಳನ್ನು ಪುನರುಜ್ಜೀವನಗೊಳಿಸಿದ್ದಲ್ಲದೆ ರಾಜ್ಯದಲ್ಲಿ ಒಂದು ಸಾವಿರ ಕೆರೆಗಳ ಪುನರುಜ್ಜೀವನಗೊಂಡಿದೆ ಅಜಿತ್. ಒಂದು ಎಕರೆಯಿಂದ ಹದಿನೈದು ಎಕರೆ ವಿಸ್ತಾರವಿರುವಂಥ ಕೆರೆ ಸರ್ಕಾರ ಮಾಡಲಿಲ್ಲ. ಸರ್ಕಾರದ ಹತ್ರ ಇಷ್ಟು ನಿಯತ್ತಾಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅದ್ರ ಅದ್ರ ದೌರ್ಬಲ್ಯಗಳು ಬೇರೆ ಬೇರೆ ಇವೆ. ಅಷ್ಟೇ ಅಲ್ಲ, ಇವತ್ತು ಇವರೆಲ್ಲ ಬೈತಾರಲ್ಲ, ಇವರೆಲ್ಲ ಬ್ಯಾಂಕಿಂಗ್ ವ್ಯವಹಾರ ನಡೆಸ್ತಾರೆ ಅಂತ. ಹೆಚ್ಚು ಕಡಿಮೆ ರಾಜ್ಯದಲ್ಲಿ ಆರೂವರೆ ಲಕ್ಷ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳಿವೆ, ಅದರಲ್ಲಿ ಐವತ್ತೈದು ಲಕ್ಷ ಪರಿವಾರಗಳಿವೆ. ಐವತ್ತೈದು ಲಕ್ಷ ಕುಟುಂಬಗಳಿಗೆ ಬ್ಯಾಂಕಿನ ಮೂಲಕ ಸಾಲ ಕೊಡಿಸಿದ್ದಾರೆ. ಎಷ್ಟು? ಒಂದೂವರೆ ಲಕ್ಷ ಕೋಟಿ ರೂಪಾಯಿ, ಒಂದು ಕಾಲು ಲಕ್ಷ ಕೋಟಿ ರೂಪಾಯಿ. ಇವತ್ತಿನವರೆಗೂ ಔಟ್ಸ್ಟ್ಯಾಂಡಿಂಗ್ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇದೆ. ಜನ ಯಾಕೆ ವಾಪಸ್ ಕೊಡ್ತಾರೆ ಗೊತ್ತಾ? ಮಂಜುನಾಥನ ಫೋಟೋ ಇದೆ, ನಾವು ಏನೂ ತೊಂದರೆ ಕೊಡಬಾರ್ದು ಅಂತ ಪ್ರೀತಿಯಿಂದ ವಾಪಸ್ ಕೊಡ್ತಾರೆ.
ಮತ್ತು ಅದು ಮಂಜುನಾಥನ ಫೋಟೋ ಇಟ್ಕೊಂಡು ಲೇವಾದೇವಿ ವ್ಯವಹಾರ ಅಂತಾರೆ.
ಹಂಗನ್ಸುತ್ತೆ, ಬಟ್ ಮಾಡೋದು ದುಡ್ಡು ಇವ್ರು ಕೊಡೋದಲ್ವಲ್ಲ. ಯಾರಿಗೆ ಬ್ಯಾಂಕ್ ಹಣ ಕೊಡ್ಲಿಕ್ಕೆ ಸಿದ್ಧ ಇರಲ್ವೋ, ಯಾರಿಗೆ ಶ್ಯೂರಿಟಿ ಇಲ್ವೋ ಅವರಿಗೆ ಶ್ಯೂರಿಟಿ ಮಂಜುನಾಥ, ಅವರಿಗೆ ಶ್ಯೂರಿಟಿ ವೀರೇಂದ್ರ ಹೆಗ್ಗಡೆ, ಅವ್ರ ಪರವಾಗಿ ನಾನು ನಿಲ್ತೀನಿ, ದಯವಿಟ್ಟು ಅವರಿಗೆ ಸಾಲ ಕೊಡಿ ಅಂತ ಬ್ಯಾಂಕಿನಿಂದ ಸಾಲ ತೆಗೆದುಕೊಂಡು ಇವರು ಎಕ್ಸ್ಟೆಂಡೆಡ್ ಹಾಗೆ ಹ್ಯಾಂಡ್ ಆಗಿ ಕೊಡ್ತಾರೆ. ಸಾಲ ಇವ್ರ ಅಕೌಂಟಿಗೆ ಬರೋದಿಲ್ಲ, ನೇರವಾಗಿ ಅಲ್ಲಿಗೆ ಹೋಗುತ್ತೆ. ಬ್ಯಾಂಕ್ ನೇರವಾಗಿ ಅವ್ರ ಹತ್ರ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಒಟ್ಟಾರೆ ಕಲೆಕ್ಷನ್ ಅಂತ ಒಂದೋ ಒಂದೂವರೆ ಪರ್ಸೆಂಟು ಇವ್ರಿಗೆ ಕೊಡುತ್ತೆ. ಯಾಕೆ ಕೊಡುತ್ತೆ ಅಂತಂದ್ರೆ ಮ್ಯಾನೇಜ್ಮೆಂಟಿಗೆ ಅಂತ ಕೊಡುತ್ತೆ. ಅದು ಹೆಂಗ್ರಿ ಲೇವಾದೇವಿ ವ್ಯವಹಾರ? ಅವನು ಅವನು ನಿರ್ಲಜ್ಜನಾಗಿ ಹೋದ ಕಡೆ ಹೇಳ್ತಾನಲ್ಲ, ಮಂಡ್ಯದಲ್ಲಿ ಹೊಡಿಲಿಕ್ಕೆ ಹೋಗಿದ್ರು ಜನ, ನಲವತ್ತು ಪರ್ಸೆಂಟ್ ತಗೊಳ್ತಾರೆ ಅಂತ ಹೇಳ್ತಾರೆ. ಒಟ್ಟಾರೆ ತೆಗೆದುಕೊಂಡ್ರೆ ಹದಿನಾಲ್ಕು ಪರ್ಸೆಂಟು, ಬಟ್ ಅದು ಕಡಿತದ ಬಡ್ಡಿ ದರ ಅನ್ನೋ ಲೆಕ್ಕಕ್ಕೆ ಬಂದರೆ ಏಳು ಪರ್ಸೆಂಟ್ ಬಡ್ಡಿ ಆಗುತ್ತೆ. ಅದು ಬ್ಯಾಂಕಿನ ರೂಲ್ಸ್ ಏನಿದೆಯೋ ಅದಕ್ಕೆ ತಕ್ಕಂತೆ ನಡೆಯುತ್ತೆ. ಹೀಗಾಗಿ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ಜನ ಈ ವಿಚಾರವನ್ನು ಕೇಳಿದ ಕುಪಿತರಾಗ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಯಾವುದೋ ಹಳ್ಳಿಯ ಹೆಣ್ಣು ಮಗಳಿಗೆ ಅವನ ಮಗನನ್ನು ಓದಿಸ್ಲಿಕ್ಕೆ ಹಣ ಇಲ್ಲ ಅಂತಂದಾಗ ಈ ಸಾಲದಲ್ಲಿ ಮಾಡ್ತಾಳೆ. ಯಾವುದೋ ಹಳ್ಳಿಯ ಹೆಣ್ಣು ಮಗಳಿಗೆ ಮನೆಗೆ ಪೇಂಟ್ ಮಾಡಿಸ್ಬೇಕು ಅಂತಂದಾಗ ಇಲ್ಲಿ ದುಡ್ಡು ಸಿಗುತ್ತೆ. ಇಷ್ಟಕ್ಕೆ ಮುಗಿಲಿಲ್ಲ, ಇದುವರೆಗೂ ಒಂದೂವರೆ ಲಕ್ಷ ಜನರನ್ನ ಅವರು ಮದ್ಯ ವಿಮುಕ್ತರನ್ನಾಗಿಸಿದ್ದಾರೆ. ಮದ್ಯಪಾನ ಮುಕ್ತರಾಗಿ ಒಂದು ಸಾವಿರಕ್ಕೂ ಹೆಚ್ಚು ಕ್ಯಾಂಪ್ಗಳಾಗಿವೆ. ಅದರಿಂದ ವಾಪಸ್ ಬಂದವ್ರನ್ನ ನಾನೇ ಮಾತಾಡ್ಸಿದ್ದೀನಿ ಅಜಿತ್. ಅದರಲ್ಲೊಬ್ಬ ತಂಗಿ ಹೇಳ್ತಾಳೆ, ನಮ್ದೊಂದು ಕಾರ್ಯಕ್ರಮಕ್ಕೆ ಬಂದಿದ್ದಾಗ ನನ್ನ ಅಣ್ಣ ಕುಡ್ಕೊಂಡು ಬರ್ತಿದ್ದ, ಇನ್ನು ಇವನ್ ಜೀವನ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅವನ ಹೆಂಡತಿನೂ ಕೈ ಬಿಟ್ಬಿಟ್ಟಿದ್ಲು. ಒಂದಿನ ಇವನಿಗೆ ಹೇಳಿದೆ, ನಾನು ಕರ್ಕೊಂಡೋಗಿ ಬಿಟ್ಟು ಬಂದೆ, ಇವತ್ತು ಹೆಂಗಾಗಿದ್ದಾನೆ ಅಂತಂದ್ರೆ ನನ್ನ ಅಣ್ಣ ಅಂತ ಕರಿಬೇಕಾದ್ರೆ ನಂಗೆ ಹೆಮ್ I was into tears Ajit. ಎಷ್ಟು ಬದುಕುಗಳನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.